Welcome to our channel.
Shriram.
ನನ್ನ ಹೆಸರು ವೈಷ್ಣವಿ.
ನನ್ನ ಹೆಸರು ಸಹನ. ಎಲ್ಲರಿಗೂ ರಥಸಪ್ತಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಒಂದು ಹಾಡನ್ನು ಹಾಡಲಿದ್ದೇವೆ. ಆ ಹಾಡಿನ ಹೆಸರು
ರಂಗ ಬಾರೋ ಪಾಂಡುರಂಗ ಬಾರೋ.
ಬನ್ನಿ ಸ್ಟಾರ್ಟ್ ಮಾಡೋಣ. 3 2 1 ಸ್ಟಾರ್ಟ್. ರಂಗ ಬಾರೋ ಪಾಂಡು ರಂಗ ಬಾರೋ, ಶ್ರೀರಂಗ ಬಾರೋ ನರಸಿಂಗ ಬಾರೋ, ರಂಗ ಬಾರೋ ಪಾಂಡು ರಂಗ ಬಾರೋ, ಶ್ರೀರಂಗ ಬಾರೋ ನರಸಿಂಗ ಬಾರೋ, ಕಂದ ಬಾರೋ ಎನ್ನ ಕಂದ ಬಾರೋ, ಇಂದಿರಾ ರಮಣ ಮುಕುಂದ ಬಾರೋ, ಕಂದ ಬಾರೋ ಎನ್ನ ಕಂದ ಬಾರೋ, ಇಂದಿರಾ ರಮಣ ಮುಕುಂದ ಬಾರೋ, ರಂಗ ಬಾರೋ ಪಾಂಡು ರಂಗ ಬಾರೋ, ಶ್ರೀರಂಗ ಬಾರೋ ನರಸಿಂಗ ಬಾರೋ, ಅಪ್ಪ ಬಾರೋ ತಿಮ್ಮಪ್ಪ ಬಾರೋ, ಕಂದರ್ಪಣಯ್ಯನ ಕಂಚಿ ವರದ ಬಾರೋ, ಅಪ್ಪ ಬಾರೋ ತಿಮ್ಮಪ್ಪ ಬಾರೋ, ಕಂದರ್ಪಣಯ್ಯನ ಕಂಚಿ ವರದ ಬಾರೋ, ಓ ರಂಗ ಬಾರೋ ಪಾಂಡು ರಂಗ ಬಾರೋ, ಶ್ರೀರಂಗ ಬಾರೋ ನರಸಿಂಗ ಬಾರೋ, ಅಣ್ಣ ಬಾರೋ ಎನ್ನ ಚಿನ್ನ ಬಾರೋ, ಪುಣ್ಯಮೂರ್ತಿ ಮಹಿಷಿಪುರಿಯ ಚೆನ್ನ ಬಾರೋ, ಅಣ್ಣ ಬಾರೋ ಎನ್ನ ಚಿನ್ನ ಬಾರೋ, ಪುಣ್ಯಮೂರ್ತಿ ಮಹಿಷಿಪುರಿಯ ಚೆನ್ನ ಬಾರೋ, ರಂಗ ಬಾರೋ ಪಾಂಡು ರಂಗ ಬಾರೋ, ಶ್ರೀರಂಗ ಬಾರೋ ನರಸಿಂಗ ಬಾರೋ, ವಿಷ್ಣು ಬಾರೋ ಉಡುಪಿ ಕೃಷ್ಣ ಬಾರೋ, ಎನ್ನಿಷ್ಟ ಮೂರ್ತಿ ಪುರಂದರ ವಿಠಲ ಬಾರೋ, ವಿಷ್ಣು ಬಾರೋ ಉಡುಪಿ ಕೃಷ್ಣ ಬಾರೋ, ಎನ್ನಿಷ್ಟ ಮೂರ್ತಿ ಪುರಂದರ ವಿಠಲ ಬಾರೋ, ಓ ರಂಗ ಬಾರೋ ಪಾಂಡು ರಂಗ ಬಾರೋ ಶ್ರೀರಂಗ ಬಾರೋ ನರಸಿಂಗ ಬಾರೋ ನರಸಿಂಗ ಬಾರೋ ನರಸಿಂಗ ಬಾರೋ. ಹರೇ ಶ್ರೀನಿವಾಸ. ಧನ್ಯವಾದಗಳು.
Thanks for watching.